ಇವ್ರು ಹೇಳೋದು ಕಡಿಮೆ ಆಗೈತಿ.
ಹಾ, ಏನಾಗೈತಿ ಮಾತ?
ಹೇಳಾಕ ಮತ್ತ ಒಬ್ಬನ ಬ್ಯಾರೆ ತಂದಾನ ಈಗ ಪಾಳ್ಯಾಕ.
ಹಾ, ಬಂದಾನು.
ಹಿಂಗ ಹೇಳ ಹೇಳ ಎಲ್ಲೇ ಕಟ್ಟಿಂಗ್ ಮಾಡ್ಸ್ಯಾನ ಒಂದು.
ಹಾ,
ಏ ಹಂಗಲ್ಲದ,
ರಗಡ ಮಂದಿ ಬರ್ತಾರ, ಪುರಾಣ ಹೇಳಾಕ ಬರ್ತಾರು.
ಪುರಾಣ ಹೇಳಾಕ ಹನ್ನೆರಡು ಸಾವಿರ ಅಲ್ಲ, ಬರೇ ಐದ ಸಾವಿರದಾಗ ಮೂರು ತಿಂಗಳು ಹೇಳ ಒಬ್ಬದಾನ.
ಏನಾರ್ಲಿ?
ಯಾವ ಪುರಾಣದಂದ ಹೇಳ್ತಾನ, ಅದನ್ನ ಬೇಕಂದ್ರ ಪೇಜ್ ನಂಬರ್ ತೆಗೆದು ನೋಡ್ರಿ ಅಂತ ಹೇಳ್ತಾನ.
ಹಾ, ಹೌದೌದ್ರಿ.
ಮತ್ತ ಇವನು ಯಾವನು ತಂದಾನು?
ಇವ್ ಎರಡ ಸಾವಿರದಾಗ ಬಂದಾನ ಇವ.
ಇವ್ ಎರಡ ಸಾವಿರದಾಗ ಚಲೋ ಅಲ್ಲ, ಮತ್ತೆ ಎರಡ ಸಾವಿರದಾಗ ಬಂದು ಎರಡು ತಾಸು ಹೇಳ್ತಾನಂದ್ರ
ಹಾ ಹಾ, ಹೇಳತ್ತಾನ ಅವನು.
ಏ ತಮ್ಮ ಹಂಗಿರಂಗಿಲ್ಲ.
ಯಾಕಂದ್ರ ಎರಡೆರಡು ತಾಸು ಗಟ್ಟೆ ನಿಂತ್ಕೊಂಡು ಮಾತು ಹೇಳ್ರೆ ತಿರುಗಬೇಕಾದ ಹಂಗ.
ಹಾ, ಯಾಕಂದ್ರ ಎಲ್ಲಾ ತಾಲೂಕು ಬೇರೆ.
ಹಾ,
ಯಾ ತಮ್ಮ,
ಇಂಡಿ ತಾಲೂಕು ಬ್ಯಾರೆ.
ಇದು ಇಂಡಿ ತಾಲೂಕ್ ಹೆಂಗಂದ್ರ
ಹೆಂಗ?
ಸೊಲ್ಲಾಪುರ ತಾಲೂಕದೊಳಗ ಸೋಲಿಲ್ದ ಹಾಡಂದಾರ, ಬಿಜಾಪುರ ತಾಲೂಕದೊಳಗ ಬಿರ್ಸಿಲೆ ಹಾಡಂದಾರ, ಇಂಡಿ ತಾಲೂಕದೊಳಗ ತಿಂಡಿಲೆ ಹಾಡಿಕಿ ಗಿಂಡಿ ವಡಿ ಅಂದಾರ.
ಹೌದೌದ್ರಿ. ಅಂದಾರು. ಹಾ,
ಅಂತ ಇಂಡಿ ತಾಲೂಕ್ ಐತಿದ.
ಏ ಐತಿ ಐತ್ರಲ್ಲ.
ಎಲ್ಲಿ ಅವ್ರು ನಿಮ್ಮನ್ನ ಅಲ್ಲ ಏನ್ ಹೇಳುದ?
ಹಾ ಹಾ, ಮತ್ತ ಎಪ್ಪತ್ತೇಳು ಸವಾಲ್ ಒಂದ್ ಅದು ಬ್ಯಾರೆ. ಮತ್ ಇವು ಇವೇನು ಬಂದಲ್ಲ, ಇವ್ ಹೊರಗಿಂದ ಕೇಳೋದು ಇವಂದು ಬ್ಯಾರೆ.
ಹ್ಞೂ, ಇವ್ರು ಕೇಳುದು ಬೇರೆ. ಇಟ್ಟೋ ತರ ಇಲ್ಲಿ ಎಲ್ಲಾರು ಕೂತಾರೆ, ನಾವು ಒಂದರ ಕೇಳಿದಿವನ್ರಿ ಇವ್ರಿಗಿನ.
ಏನ್ ಏನಿಲ್ಲ.
ಒಮ್ಮೆ ಎಪ್ಪತ್ತೇಳು ಬೇರೆ ಆತ, ಅವು ಹೊರಗಿನೂ ಇಪ್ಪತ್ತೇಳು ಅವು ಬೇರೆ.
ಹಾ ಹಾ, ಅವು ಬ್ಯಾರೆ.
ಎಲ್ಲಿ ಅವರು ನಿಮ್ಮನ್ನ ಹಂಗಲ್ಲದ.
ಹಾ, ಹೇಳತ್ತಾರವು.
ಯಾಕಂದ್ರ ಹಾಡ್ಕಿ ಧರ್ಮ ಹಂಗಿರಂಗಿಲ್ಲ.
ಏನಿಲ್ಲ.
ಇಲ್ಲತ್ತು ಯಾರನ್ನಾರ ಹಾಡಿದವ್ರನ್ನ ಕೇಳ್ರಿ, ಹಂಗಿರಂಗಿಲ್ಲ.
ಹಾ ಹಾ,
ಯಾಕಂದ್ರ ದೇವಿ ಪುರಾಣ ತಂದು ಹೇಳ್ತಾ ನಾವು.
ಏನ್ ಹೇಳ್ತಾನ? ದೇವಿ ಪುರಾಣ ಹೇಳ್ತಾನ, ವಾಮನ ಪುರಾಣ ಹೇಳ್ತಾನ, ಬ್ರಹ್ಮ ವ್ಯರ್ಥ ಪುರಾಣ ಹೇಳ್ತಾನ, ಎಲ್ಲ ಗೋಳಿ ಮಾಡಿ ಕಟ್ಕೊಂಡ ಬಂದ ನಾವ್ ಈ ಕಡೆ.
ಅವ ಅವ ಎಲ್ಲಿ ಹೋದ್ಲ, ಇವ್ರಿಬ್ರ ಕೂತಾರ, ಅವಂಗ ದೇವಿ ಪುರಾಣದ ಅವ್ನ್ ಗುದ್ದಿ ಹೇಳ್ತೀನಿ ತಲ್ಯಾಗ.
ಹಾ,
ಏ ದೇವಿ ಪುರಾಣ ಹದಿನೆಂಟು ಪುರಾಣದಾಗ ಇಲ್ಲ.
ದೇವಿ ಪುರಾಣ ಹದಿನೆಂಟು ಪುರಾಣಕ್ಕೆ ಸಂಬಂಧ ಬರಂಗಿಲ್ಲ.
ಎಲ್ಲಿ ದೇವಿ ಪುರಾಣ? ಏ
ಅದು ಯಾವ ಬೇರೆ ಇಲ್ಲ.
ಹಂಗಲ್ಲ ತಮ್ಮ, ಹೇಳುದ ಹೇಳಬೇಕ.
ಹಾ, ಹೇಳ್ಬೇಕಲ್ಲ.
ಮತ್ತೆ ಇಲ್ಲಿ ಮಂದಿ ಬ್ಯಾಸರ್ ಸುತ್ತನ ಹೇಳುದ ಹಂಗಿರಂಗಿಲ್ಲ ಅದ.
ಹಾ ಹಾ, ಖರೆ ಅವಂಗ ಬೇಸರ ಬಂದಿಲ್ಲ.
ಅವಂಗ ಬಂದಿಲ್ಲ
ಅವ ಇನ್ನ ಬಿಟ್ರ ಇನ್ನ ರಾತ್ರಿ ಎಂಟರ ತನ ಹೇಳ್ತಾನ ಅವ.
ಹೇಳ ತಮ್ಮ, ಇನ್ನ ಏನೈತಿ ಇನ್ ಏನ್ ಸದ್ಯಕ್ಕ ನಾವ್ ಐದಕ್ಕೆ ಬಿಟ್ಟು ಹೋಗೋಣ, ಮತ್ತ ಒಬ್ಬ ಚಾಲೂ ಮಾಡ್ಲಿ.
ಹಾ ಹಾ, ಅದಕ್ಕೇನು ಹೇಳತ್ತಾರ ಈ ಕವಿಗಳ?
ಏನ್ ಹೇಳ್ತಾರೆ?
ಕಾಕ್ಷಿಬಾಯಿನ ಪುತ್ರ ಎಂದು ಖುರಾನ್ ಹೇಳತ್ತದ, ಮೊದಲಿಗೆ ಮಣ್ಣಿಲ್ಲ.
ಹೌದೌದು, ಕಾಕ್ಷಿ. ಯಾಕಂದ್ರ ಸಾಕ್ಷಿ ಇಟ್ಟಾರ ಅವ್ರ.
ಖುರಾನ್ ಸಾಕ್ಷಿ ಇಟ್ಟು ಕವಿ ಮಾಡ್ಯಾರ.
ಹೌದ, ಸಾವಳಗಿ ಕವಿಗಳ.
ಸಾವಳಗಿ ಮಮ್ಮದ ಕವಿಗಳ ಮಾಡಿದ ಅಂತ ಕವಿ ಐತಿ, ಹೌದಿಲ್ಲ?
ಹೌದೌದೌದೌದು ಹೌದೌದು.
ಮತ್ತ ನೋಡೋನು.
ಮತ್ತೇನು ಇವ್ರ ಇವ್ರು ಬಂದು ನನ್ನ ಭೂಮಿ ಹೆಣ್ಣು ಹಡದಕ್ಕೆ ಹೆಣ್ಣು, ಅದು ಒಳಗೊಂದು ಪೂಜೆ ಬತ್ತ, ಅದು ಪೂಜೆ ಹೆಣ್ಣು.
ಹಾ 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 ಹಾ, ಪೂಜಿ ಹಣ್ಣ.
ಓಂಕಾರ ಆಗ್ಬೇಕಾದ್ರ ಓದ್ ಮುಂದೆ ಪೂಜೆ ಬತ್ತ, ಅದು ಪೂಜೆ ಹೆಣ್ಣು.
ಹಾ ಹಾ
ಹೌದಾ?
ಎಲ್ಲ ತಂದಾನ, ಇಲ್ಲೇ ಗೋಳಿ ಮಾಡ್ಕೊಂಡ ಬಂದಾನ.
ಗೋಳಿ ಮಾಡ್ಕೊಂಡು ಮನ್ಯಾಗ ಅದ ಏನ್ ಬಿಟ್ಟಾನೋ ಎಲ್ಲ ಈ ಕಡೆ ತಂದಾನೋ.
ಹಾ, ಎಲ್ಲ ಈ ಕಡೆ ತಂದಾನ ಹೇಳತಾನು.
ಹೌದೌದು ತಮ್ಮ, ಇನ್ನ ಬಾಳ ಕೇಳ್ಯಾನು. ಏ ಶರಣನ ಹೊರ್ತ ದರುಣಿಗೆ ಶರಣಿಲ್ಲ.
ಹೌದಾ?
ಏ ಶರಣ ಹೊರ್ತ ಧರಣಿಗೆ ಶರಣೆ ಅಲ್ಲ, ಸೂರ್ಯನ ಹೊರ್ತ ಸೂರರಲ್ಲಿ ಹರನೇ ಅಲ್ಲ, ಸೂರ್ಯನ ಹೊರ್ತ
ಸೋರನಲ್ಲಿ ಹರನೆಲ್ಲ.
ಈ ಮನುಷ್ಯನ ಹಿಂದ ಈ ಮನುಷ್ಯನ ಹಿಂದ ಮರಣ ಹುಟ್ಟ್ಯದ ಕರೆ ಮರಣಿಗೆ ಕರುಣೆ
ಏನ್ ಬಂದದ? ಅಲ್ಲ.
ಏ ನಿರಂಜನ ನೀರಿಗೆ ವರನಿಲ್ಲ.
ಹೌದಾ?
ಏ
ನಿರಂಜನ ನೀರಿಗೆ ವರನೆಲ್ಲ,
ಸುರಂಜನ ಸುರರಲ್ಲಿ ಹರನೇ ಅಲ್ಲ, ಸುರಂಜನ
ಸೋರನಲ್ಲಿ ಹರನೆಲ್ಲ.
ಆ ದರಿಯೋಳು ಹಿರಿ ಸಾವಳಿಗೆ ಏ ಧರಿಯೋಳು ಹಿರಿ ಸಾವಳಿಗೆ ಸಿದ್ಧನ ಹೊರತ ಮಮದಾಗ
ಏನಾತು? ಶರಣೆಲ್ಲ.
ಏ ಧರಿಯೋಳು ಹಿರಿ ಸಾವಳಿಗೆ ಸಿದ್ಧನ ಹೊರತ
ಮಮದಾಗ ಶರಣೆಲ್ಲ.
ಮತ್ತೇನು ಚಾಲೂ ಮಾಡ್ಯಾರ ತಮ್ಮ?
ಹೇಳತ್ತಾರು ಎಪ್ಪತ್ತೇಳು ಸವಾಲ್ದೊಂದು ಹಾಡ ಹಾಡ್ಯಾರ.
ಹ್ಮ್,
ಹೌದಿಲ್ಲ? ಮತ್ತೇನ್ ಕೇಳತ್ತಾರು?
ಎಪ್ಪತ್ತೇಳು ಸವಾಲ್ದ ಹಾಡಿಕಿಂದ ಇವ್ರ ಅಪ್ಪಗ ಆಗುದಿಲ್ಲ ಅಂತ ಹೇಳ್ತಾ ನಾವು.
ಹಾ ಹಾ, ಹೇಳತ್ತಾರು.
ಅವ್ ಹೆಂಗದ ನೋಡ್ರಿ ಬೇಕಾರ ಸುದ್ದ ಬಾಟ್ಲಿ ಎರಡ್ ಸಾವಿರ ಹಂಗದ ಇಲ್ಲ ನೋಡ್ರಿ.
ಹಾ
ಅವ ಈಗ ಬರೇ ನೋಡ್ಕೊಂಡು ಹೋಗ್ಲಾಕ ಬರ್ತಾನ.
ಹೌದೌದ್ರಿ.
ಹಿಂದಗಡೆ ಬೇರೆ ಡ್ರೆಸ್ ಹಾಕೊಂಡ್ ಬಂದು ಬಾಟ್ಲಿ ಆಯ್ತಾನ.
ಹಾ
ಏನು ಹ್ಞೂ
ಹೇಳತ್ತಾನು.
ಹಾ ಹಾ ಏನು ಬಾಯಿಗೆ ಬರ್ತತಿ ಅದನ್ನ ಹೇಳತ್ತಾನ ಅವ.
ಹ್ಞೂ, ಬಾಯಿಗೆ ಬಂದು ಬಕಾಸ ಗ್ಯಾರಂಟಿ ಅತ್ತನ.
ಬಾಯಿಗೆ ಬಂದದ ಹೇಳತ್ತಾನ. ಅವ ಏನ್ ಹೇಳ್ತಾನು?
ಏನ್ ಹೇಳ್ತಾನು?
ಹದಿನೆಂಟು ಪುರಾಣ ರಾಮಾಯಣ ಒಳಗೆ ಏನ್ ಹೇಳ್ತತಿ ಅಂದ್ರ, ಪರಮಾತ್ಮನ ರಾವಣಿದ್ದವ ಆತ್ಮಲಿಂಗ ತಂದಾನು ಅಂತ ಹೇಳಿ ಜಗನ ಸಾರ್ತದ ನಮಗ ತಿಳಿದಷ್ಟ.
ರಾವಣ ಪರಮಾತ್ಮನ ಆತ್ಮಲಿಂಗ ತಂದಾನು, ಅದ ಎಲ್ಲ ಗೊತ್ತ, ಜಗತ್ತಿಗ ಗೊತ್ತೈತಿ. ಮತ್ತ ರಾಮ ಇದ್ದವ ರಾವಣ ಹೊಡೆದಾನ ಅಂತ ಹೇಳ್ಕಿಂದು ಐತಿ, ಕಾಳಿಕನ ಹೊಡೆದಾಳ ತಿವ್ ಬಂದಾನ.
ಹಾ ಹಾ ಅದಿಲ್ರಿ ನಿಮ್ಮ ಕಾಯಕ ದಾಂಡಿ ಗಿಡನಕ ಇದನ್ನ ಒಂದು ಮೊದಲು ಮೆಟ್ಟಿಗೆ ಹಚ್ಚುಲ್ಲ. ಈಗ ಇವ್ ಏನ್ ಹೇಳ್ತಾನು?
ಯಾವ್ದ್ರಿ
ರಾವಣಿದ್ದವ ಪರಮಾತ್ಮನ ಹ್ಯಾಂತಿನ ಬೇಡ್ಯಾನು ಅಂತ ಇವ್ ಹೇಳ್ತಾನ.
ಇವನ್ ದಿನ ಯಾನೇನ್ ಬಾಯಿಗೆ ಬಂದಂಗ ಬಕಾಸ್.
ಅದ ಒಂದ ಪುರಾಣದ ಒಂದ ಮಾತು ಸುಳ್ಳು ಹೇಳಿದೆ ಅಂದ್ರ ಒಂದ್ ಸಾವಿರ ಗೋಗಳ ಕಂದೊಟ್ಟ ಪಾಪ ಬರ್ತೈತಿ ಅಂತ ಹದಿನೆಂಟು ಪುರಾಣದಾಗ ಹೇಳ್ತದ.
ಒಂದ ಸುಳ್ಳು ಹೇಳಿದ್ರ ಒಂದು ಸತ್ಯ ಮಾತಿಗೆ ಅದ ಅಲ್ಲ ಅಂದ್ರ ಒಂದು ಸಾವಿರ ಗೋಗಳಕ್ಕೊಂದಷ್ಟು ಪಾಪ ಬರ್ತೈತಿ ಅಂತ ಮನುಷ್ಯಾಗ.
ಹಾ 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 ಹೌದೌದ್ರಿ.
ಅದಕ್ಕೇನು ಇದ್ದದ್ದು ಖರೆ ಮಾತಾಡ್ಲಕ್ಕ ಯಾರ್ದೇನು
ಹಾ ಅದಕ್ಕೇನಿಲ್ಲ. ಇವ್ ಏನ್ ಹೇಳ್ತಾನು?
ಹಂಗ ಮಾತಾಡಬಾರ್ದು.
ಪಾರ್ವತಿನ ತಂದಾನು ಅಂತ ಇವ್ ಹೇಳ್ತಾನ.
ಪಾರ್ವತಿನ ಆತ್ಮಲಿಂಗ ತಂದಾನ ಅಂತ ಹೇಳಿ ಜಗತ್ತ ಸಾರ್ತೈತಿ, ಹೌದಾ?
ಹಾ ಹಾ ಹೌದು.
ಮತ್ತ ಆತ್ಮಲಿಂಗ ತಂದಕ್ಕಿಂದ ಹಾದ್ಯಾಗ ಒಂದ್ ಜಾಗಕ್ಕೆ ಇಟ್ಟಾನು, ಅಲ್ಲಿ ಒಂದ್ ಕ್ಷೇತ್ರ ಆಗೈತಿ, ಅದು ಬೇರೆ.
ಆ ಅದ ಅದ ಯಾವಾರ ಬೇರೆ. ಮತ್ತ ಇವ ಪಾರ್ವತಿನ ತಂದಾನ ಅಂತ ಇವ್ ಹೇಳ್ತಾನ.
ಇವೊಂದು ಪುರಾಣದ ಬರಿಲತ್ತಾನ ಯಾರು ಗೊತ್ತ?
ಹಾ ಇವ ಚಾಲು ಮಾಡಿದಂಗ ಕಾಣ್ತಾನು.
ಈ ಜಗದಾಗ ಗೊತ್ತಿಲ್ಲದ ಪುರಾಣ ಚಾಲೂ ಮಾಡ್ಯಾನ ಅನ್ನತ್ತಾನ.
ಹಾ
ಅಲ್ಲ, ಹಂಗ ಮಾತಾಡಬಾರ್ದು.
ಹಾ
ಯಾಕಂದ್ರ ಇದನ್ನ ಹೇಳುವ ಅಂತ ಹೇಳ್ಕಿನ್ ನಮ್ಮನ್ನ ಕರ್ಸಿಲ್ಲ ಅವ್ರು ಹಾಡ್ಲಕ್ಕ.
ಹಾ ಹೌದು. ಮತ್ತೇನ್ ಹೇಳ್ತಾನು?
ಬಂದಷ್ಟ ಸತ್ಯ ಇದ್ದದ್ದ ಹಾಡ್ರಿ ಅಂತ ಹೇಳಿ ಕರ್ಸ್ಯಾರ.
ಹಾ ಏನ್ ಹೇಳತ್ತಾನು? ಯಾಕಂದ್ರ ಇವ್ರು ಮದುವೆ ಆದ ಕೂಡ್ಲೇನ ಬಂದ ಕೂಡ್ಲೇನ ಗಂಡನ ಮುಕುಳಿ ಸೂಟ್ತಾರು, ಬ್ಯಾರೆ ಆಗೋದ ಚಾಲು ಆತು ಅಂತ ಹೇಳ್ತಾನ.
ಹ್ಞೂ, ಮದುವೆ ಆಗಿ ಈಕಿನ ತಗೊಂಡು ಬರೋಣ ಮುಕ್ಳಿ ಚೂಡ್ತಾಳತ್ತ, ಇದು ಎಲ್ಲಾರ್ಗಿ ನಾಲ್ಕು ಮಂದಿಯಾಗ ಹೇಳುವಂತ ಮಾತು ಹೇಳ್ಯಾನ.
ಹಾ ಹಾ ಹೇಳನು. ಮತ್ತ ಇಲ್ಲಿದ ಇದ ಲೌಕಿಕ ಸುದ್ದಿನ ಹೇಳತ್ತದ ನೀನು. ಐರಾವಣ ಮೈರಾವಣ ಹೇಳ್ತ್ಯಾರ?
ಆದ ದೂರಿಂದ ಕತಿ ಬತ್ತಲ್ಲ ಮತ್.
ಐರಾವಣ ಮೈರಾವಣ ಹ್ಯಾಂತಿ ಚಂದ್ರಸೇನ ರಾಮನ ಮ್ಯಾಗ ಮನಸ್ಸು ಮಾಡಿ ಗಂಡನ ಕೊಂದ್ ಒಗದಾಳ. ಮತ್ತ ಅವಾಗ ಎಲ್ಲಿ ಹೋಗಿದ್ರಿ ನೀವೆಲ್ಲ ಮುಕುಳಿ ಸುಟ್ಟವ್ರ? ಎಲ್ಲಿ ಹೋಗಿದ್ರಿ ಇವ್ರು ಮುಕುಳಿ ಸುಟ್ಟವ್ರೆಲ್ಲ?
ಆ ಕಡೆ ರಾಮಗ್ ಚೂಡ್ತಿದ್ದಳ ಆಕೆ ಚಂದ್ರಸೇನಿ, ನನ್ನ ಗಂಡನ್ ದೌಡ್ಕೊಲತ್ತ.
ಹಾ ಅಲ್ಲ, ಐರಾವಣ ಮೈರಾವಣ
ಅಲ್ಲ, ಗಂಡ ಇರ್ಲಾಕಾಗಿ ಇನ್ನೊಬ್ಬನ ಹಚ್ಚಿ ಗಂಡನ ಜೀವ ಹೊಡ್ಸ್ಯಾಳ ಚಂದ್ರಸೇನಿ.
ಹಾ ರಾಮ ಹಾ ರಾಮನ ಮ್ಯಾಗ ಮನಸ್ಸು ಮಾಡಿ ಗಂಡನ ಹೊಡಿಸ್ಯಾಳ.
ಇಂಥ ಹ್ಯಾಂತ ಇರ್ಬೇಕ ನಿಮಗ ನಮಗ?
ಮತ್ತ ಅವಾಗ ಎಲ್ಲಿ ಹೋಗಿದ್ರು ಮುಕುಳಿ ಸುಟ್ಟವ್ರೆಲ್ಲ? ಎಲ್ಲಿ ಹೋಗಿದ್ರ ಸುಜಾತಾಬಾಯಿ?
ಅಲ್ಲ, ಹಂಗ ಅಲ್ಲದ.
ಆ
ಯಾಕಂದ್ರ ಆಧಾರ್ ಖರ್ಚಿರ್ಬೇಕು.
ಹಾ ಬೇಕಲ್ಲ.
ಇಲ್ಲಿ ಎಷ್ಟೋ ಮಂದಿ ನಮ್ಮದ ಕೇಳ್ಕೋತ ಕೂತಿರ್ತಾರ.
ಹಾ
ಎಷ್ಟೋ ಮಂದಿ ಇಲ್ಲಿ ವಿಡಿಯೋ ಮಾಡ್ಲತ್ತಾರ, ವಿಡಿಯೋದೊಳಗೆ ಹೋಗ್ಕಿಂದ ನಾಳೆ ಅದನ್ನ ಯೂಟ್ಯೂಬ್ಗೆ ಹಾಕ್ತಾರ.
ಹಾ ಹಾ ಇವ್ರು ಹೆಂಗದಾರ ಗೊತ್ತೈತೇನ?
ಹೌದಾ? ಹೆಂಗ್ರಿ
ಇವ್ರು ಗಂಡ್ರ ಸಂಬಂಧ ಇವ್ರ ಜಗಳಾಡ್ತಾರ.
ಗಂಡ್ರ ಸಂಬಂಧ?
ಯಾಕಂದ್ರ ರಾವಣಿದ್ದಾವ ಸೀತಾನ ಓದಿದ್ದ ಅಂತ ಎಲ್ಲಾರು ಹೇಳ್ತಾರ, ಹೌದಿಲ್ಲ?
ಹೌದು.
ಹೋಗಿ ಎಲ್ಲ ವದ ಮಾಡಿ ಎಲ್ಲ ತಂದ್ರು ಎಲ್ಲ ಆತು. ಒಂದಾನೊಂದ್ ಟೈಮ್ ದಿನ ತಿರುಗಾಡ್ಕೋತ ಹೋಗುತ್ನಾಗ
ಅಲ್ಲೇನಾತು?
ಅಲ್ಲಿ ಅಗಸ್ತ್ಯ ಮುನಿ ಕಡೆ ಹೋದ್ರಿ ಇವ್ರು ತಿರುಗಾಡ್ಕೋತ.
ಹೌದೌದು.
ಅಗಸ್ತ್ಯ ಮುನಿ ಕಡೆ ಹೋಗಂಟೇನ ಈಗ ಸೀತಾ ಏನ್ ಹೇಳ್ತಿದ್ರು?
ಏನ್ ಹೇಳ್ತೀರಿ ತಮ್ಮ?
ಗಂಡನ ವರ್ಣನ ಮಾಡ್ತಿದ್ರು. ಹೆಂಗಂದ್ರ, ನನ್ನ ಗಂಡಿದ್ದವ ನಾ ಎಲ್ಲಾ ಕಡೆ ವದ ಮಾಡಿದ ನನ್ನ ತಂದ ಅಂತ ಹೇಳಿ ಎಲ್ಲಾ ಕಡೆ ಹೇಳ್ಕೋತ ಬರ್ತಿದ್ರು.
ಹೆಂಗ?
ಇಲ್ಲಿ ಅಗಸ್ತ್ಯ ಮುನಿ ಕಡೆ ಬಂದ್ರು. ಇಲ್ಲಿ ಹಾದ್ಯಾಗಿದ್ದವ್ ರಾಮ ತಾಕೀತ ಮಾಡಿದ,
ಏನತ್ತ?
ಏ ಮತ್ತ ನೀ ಎಲ್ಲಾರ ಕಡೆ ನಾನು ವರ್ಣನೆ ಮಾಡಿದ ಖರೆ, ಆ ಅಗಸ್ತ್ಯ ಮುನಿ ಹೆಂಡತಿ ಕಡೆ ನಾನು ವರ್ಣನೆ ಮಾಡಬೇಡ ಅಂದವು.
ಇಲ್ಲಿ ಬ್ಯಾಡ, ನಂದು ಮಾಡ್ಬೇಡ.
ಇಲ್ಲಿ ವರ್ಣನೆ ಮಾಡಬೇಡ ಅಂದಾಗ ಅವಾಗ ಈಕಿ ಸೀತಾ ಕೇಳಲಿಲ್ಲ.
ಏನ್ ಮಾಡ್ಲಿ ತಮ್ಮ?
ಅಗಸ್ತ್ಯ ಮುನಿ ಮು ಹೆಂಡತಿ ಮುಂದೆ ಹೇಳ್ತಾಳು, ನನ್ನ ರಾವಣ ಓದಿದ್ದ ನನ್ನ ಗಂಡ, ರಾಮ ಇದ್ದವ ನನ್ನ ತಂದ, ತಂದ ಜೈಬೇರಿ ಹೊಡೆದ ಅಂತ ಹೇಳು.
ಏನತ್ತ?
ಅವಾಗ ಆಕಿ ಅಗಸ್ತ್ಯ ಮುನಿ ಹೆಂಡತಿನೂ ಬಾಳ ಕೆಟ್ಟಿದ್ದಳು ಆಕಿನೂ.
ಹೌದು.
ಏ ನಿನ್ನ ಗಂಡನ ಏನ ಪೌರುಷ ಹೇಳ್ತೀಯ, ಮತ್ತ ನನ್ನ ಗಂಡಿದ್ದ ಅಗಸ್ತ್ಯ ಮುನಿ ಸಮುದ್ರ ನೀರೆಲ್ಲ
ಮೂರು ಬಗ್ಸ್ಯಾ ಕುಡ್ದಾನ.
ಮೂರ ಬಗ್ಷ ಕುಡ್ದ ಉಚ್ಚಿ ಮಾಡಿಬಿಟ್ಟಾನು ಅಂದು ಬಿಟ್ಟಳಾಕಿ.
ಮೂರು ಬಗ್ಸ್ಯಾ ಕುಡ್ದು ಹೆಂಗ ಕುಡ್ದಾನ ಹಂಗ ಒಗದಿಲ್ಲ ಅವ.
ಆ ಉಚ್ಚಿ ಮಾಡಿಬಿಟ್ಟಾನು, ನಿನ್ನ ಗಂಡನ ಏನ ಪೌರುಷ ಹೇಳ್ತೀಯ ಅಂತ ಅಗಸ್ತ್ಯ ಮುನಿ ಹ್ಯಾಂತಿ ಅಂದಳು.
ಖರೆ ಐತಿ ಅದು ಮಾತ.
ಅವಾಗ ಈಕಿ ಸೀತಾ ಏನತ್ತಾಳ, ಅಂತ ಮೈಲಿಗೆ ಮುಡಿಚಟ ಮುಟ್ಟಬಾರ್ದ ಅಂತ ಹೇಳಿ ಕಿಸಿದ ಮ್ಯಾಗಿನ ಸೇತುವೆ ಕಟ್ಟಿ ತಂದ ನಾನಂದಳು.
ಹಾ,
ಮತ್ತ ಅವಾಗೆ ಹ್ಮ್ ಮತ್ತ ಅವಾಗ ಎಲ್ಲಿ ಹೋಗಿದ್ರಿ ನೀವು ಮುಕುಳಿ ಸೂಟ ಅವ್ರೆಲ್ಲ?
ನಾ ಸೀತಾ ಅವಾಗ ರಾವಣ ತಿಳಿ ಹೋಗಿ ಕೂತಿದ್ರು.
ಹಾ ಏನು ಹೇಳ್ರು ಹೋಗಿ ಆಧ್ಯಾತ್ಮಿಕ ಹೊಂದಿರಬೇಕು, ಅದು ಕುತ್ತವ್ರ ಮನಸ್ಸಿಗೆ ನಟ್ಟಿರ್ಬೇಕ.
ಏನ ಮಾತ ಖರೆ ಇರ್ಬೇಕ ನೋಡ.
ಇನ್ನೊಂದೇನು ಹೇಳ್ದ, ಬಾಳಿಕಾಯಿ ಗಿಡದ ಹೇಳಿದ.
ಏನತ್ತ?
ಅದಕ್ಕ ಒಟ್ಟ ಬೀಜನೂ ಇಲ್ಲ, ಅದಕ್ಕೆ ಯಾರ್ದು ಇದನ್ನಾಗಿಲ್ಲ, ಶ್ರಾಪನೂ ಆಗಿಲ್ಲ.
ಹ,
ಈಗ ಸದ್ಯ ಬಾಳೆಕಾಯಿ ಗಿಡ ಜಗದಾಗ ಮೇರ್ತೈತಿ ಅಂತ ಹೇಳ್ಯಾನ.
ಗಂಡಿಲ್ಲನ
ಗಂಡನ ಇಲ್ಲ ಅಂತ ಹೇಳ್ಯಾನ.
ಅಂತ ಇವನೇನ ಅಲ್ಲೇ ಓ ತೋರ್ಸ್ಬೇಕು.
ಆ ಬಾಳೆ ಗಿಡಕ್ಕೆ ನಾ ಗಂಡನ ತೋರ್ಸಿನಿ ಅಂದ್ರ ನೀ ಏನ್ ಮಾಡ್ತಿ?
ಇವತ್ತ ಆ ಕಡೆ ಬಳ್ಳಾರಿ ಕಂಟಿ ಹಿಡಿದು ದಂಡ ಹಿಡಿದು ಹೋಗ್ತಾನು.
ಬಾಳೆ ಗಿಡಕ್ಕೆ ಗಂಡ ಇಲ್ಲ ಅಂತ ನಿನಗೆ ಯಾರು ಹೇಳ್ಯಾರ? ಗಂಡದಾನ ಬಾಳೆ ಗಿಡಕ್ಕ. ಆದ್ರೂ ಅಚ್ಚಿ ಕಡೆ ಅವತಾರದಾಗಿದ್ರು ಈಚಿ ಕಡೆ ಅವತಾರದಾಗ ಬಂದು ನೀ ಬಾಳೆ ಗಿಡ ಆಗಿ ಹುಟ್ಟಬೇಕಾಗೈತಿ. ಯಾಕಂದ್ರ
ಏನಾಗಿತ್ರಿ?
ಆಕಿ ದುರ್ವಾಸ ಋಷಿ ಹ್ಯಾಂತಿ ಕಂದಲಿ, ಹೌದಿಲ್ಲ?
ಹೌದು.
ದುರ್ವಾಸ ಋಷಿ ಹ್ಯಾಂತಿ ಕಂದಲಿ ದುರ್ವಾಸ ಋಷಿ ತಪಕ ಕೂತಾಗ ಅವಾಗ ಬಂದ ಕಂದಲಿ ಬಂದಾಗ ಮುಂದೆ ಕಾಮಾಟ ಆಟ ಆಡ್ತಿದ್ದಳ.
ಹೌದ್ ಹೌದ್ರಿ.
ಕಾಮಾಟ ಆಟ ಆಡೋ ಟೈಮ್ದಾಗ ಅವಾಗ ಏನಂದ ದುರ್ವಾಸ ಋಷಿ, ನಾನು ತಪಕ ಕೂತಾಗ ಬಂದ ನೀನು ಯಾವಾಗ ನನ್ನ ತಪ ಕೆಡಿಸಲಾತದೆ ಅಂದ್ರ ದುರ್ವಾಸ ಋಷಿ ಯಾವಾಗ ಕಣ್ಣು ತೆಗೆದು ಬಿಟ್ಟು ನೋಡು, ಅವಾಗ ಸುಟ್ಟು ಬೂದಿ ಆದ್ರ.
ಏನತ್ತಾರ್ರಿ? ಹೌದ. ಹೌದ್ ಹೌದ್ರಿ. ಹೌದಿಲ್ಲ.
ಅವಾಗ ಸುಟ್ಟು ಬೂದಿ ಆದಾಗ ಕಂದಲಿ ಅವ್ವ ಅಪ್ಪ ಬಂದು ಕೇಳ್ತಾರ, ಅಲ್ಲೋ ನೀ ಕೆಟ್ಟ ಕಾ ಕೋಪಿಷ್ಟ, ನಿನಗ ಮೊದಲ ನಾವು ಕುಡವಾಲಾಗಿದ್ದೀವಿ ಹೆಣ್ಣ, ಅಲ್ಲ ಹಿಂಗ ಮಾಡ್ಯಾರ ಬೂದಿ ಮಾಡ್ಯಾರ ಒಗದಿ ಅಂದಾಗ ಅವಾಗ ಕಂದಲಿ ತಾಯಿ ತಂದೆ ಬೇಡ್ಕೋತಾರ ದುರ್ವಾಸ ಋಷಿ ಪಾದ ಹಿಡ್ಕೊಂಡ.
ಹೌದ್ರಿ. ಹೌದ್ ಹೌದ್ರಿ. ಹಾ. ಏನಾತ್ರಿ?
ಆ ಬೂದಿ ಮಾಡ್ಯಾರ ಒಗದಿ ಅದಕ್ಕೆ ಏನ್ರ ಶ್ರಾಪ ಕೊಡ ಅಂದಾಗ ಅದ ಮುಂದೆ ಹೋಗಿ ಅದ ದುರ್ವಾಸ ಋಷಿ ಶ್ರಾಪ ಕೊಟ್ಟ.
ಹೌದ್ರಿ.
ಏನತ್ತ, ಮುಂದಿನ ಯುಗದಾಗ ಹೋಗಿ ನೀನ ಬಾಳೆ ಗಿಡ ಆಗಿ ಹುಟ್ಟು, ಬೀಜ ಇಲ್ಲ ಹೆಸರು ಬೆಳೆ ಅಂತೇಳಿ.
ಅವನ ಆಶೀರ್ವಾದ ಐತಿ, ಅವ್ ಗಂಡು ಅದಾನು ಮತ್ತೆ ಇವಂಗ ಗೊತ್ತಿಲ್ಲ.
ಮತ್ ಇವ್ ಹೇಳ್ತಾನು ಗಂಡನ ಇಲ್ಲ ಇವ್ ಹೇಳ್ತಾನ.
ಅಂದ್ರ ಆ ಮದುವೆ ಇವನ್ ಮುಂದ ಅದಾಗಿಲ್ಲ, ಅಣ್ಣನ ಇಲ್ಲ ತಾನು ಬಿಡ್ತಮ್ಮ.
ಹಾ
ಏನು ಇನ್ನ ಏನ್ ಕೇಳ್ತಿ ಕೇಳ.
ಹಾ ಈಗ ಸುಜಾತಾಬಾಯಿ ಬಂದಾಳ, ಅದನ್ನ ಹೇಳಬೇಕ.
ಯಾಕಂದ್ರ
ಎಪ್ಪತ್ತೇಳು ಸವಾಲ್ ಅದನ್ನ ಹೇಳಬೇಕ.
ಹ್ಮ್
ಸುಜಾತ ಏನಾಗೈತಿ ಗೊತ್ತೈತೇನ?
ಹೆಂಗಾಗೈತಿ?
ಈ ಸುಜಾತ ಅಂತ ಹುಡುಗಿ ಸಾಲಿ ಹೋಗಿದ್ರತ್ತ,
ಸಾಲಿಗೆ ಹೋಗಿ ಏನ್ ಮಾಡ್ತಿರ್ತಮ್ಮ?
ಎಲ್ಲಾರ್ಕಿಂತ ಹಿಂದ್ ಕೂತ್ ಏನ್ ಮಾಡ್ಲತ್ತಿ ಅಂದ್ರ ಸುಂಬಳ ನೆಕ್ಲತ್ತಿರತ್ತ.
ಯಾ ಸುಜಾತನ?
ಈಕಿನ ಸುಜಾತನ ಸುಂಬಳ ನೆಕ್ಲತ್ತಿರತ್ತ.
ಹಾ ಹಾ
ಟೀಚರ್ ನೋಡತ್ತ ಏನಂದ್ರತ್ರ, ಏ ಹುಡುಗಿ ಹೋಗದನ್ನ ಹೊರಗೆ ಕಳೆದ ಬರೋಗು, ಅದ್ನ್ಯಾಕ ನೆಕ್ಲಾಕತ್ತದೆ ಹುಡುಗಿ ಅಂದ್ರತ್ತ.
ಹಾ ಏ ಹುಚ್ಚಿದೆ ಶಾಣೆ ಹೋಗಿ ಹೊರಗೆ ಕಳೆದು ಬರು.
ಹಾ ಬೇಟ್ಲೆ ಸಣ್ಣಂಗಿ ಬಾಗಿಲಿಗೆ ಬಂದ್ರತ್ತ ಹುಡುಗಿ ಸುಜಾತ.
ಹಾ ಏನತ್ತಾಳು?
ಬಾಗಿಲಿಗೆ ಬಂದ ಏನತ್ತ, ಟೀಚರ್ ಎಟ್ಟ ಮಾಡೋದಾಳ ಈಕಿ, ನನಗೂ ತಿನ್ನುಗುಡುವಳು ತಾನು ತಿನ್ನುವಳು,
ಯಾಕ? ಆ
ನನಗೂ ತಿನ್ನುಗುಡುವಳು ತಾನು ತಿನ್ನುಗುಡುವಳು, ಅವ್ ಹೇಳು ಗುಡುವಳು ಸುಜಾತ. ಅವ್ ಮಾ ಹಂಗಾಗಿ ಸುಜಾತ ಬಾಯಿಗೆ ಅದಕ್ಕ
ತಾನು ತಿನ್ನುವಳು ನನಗೂ ತಿನ್ಗುಡುವಳು ಅಂದಂಗ ಆಗೈತೆ.
ಹಾ ಯಾಕಂದ್ರ ಇನ್ನ ಬಾಳ ಕೇಳ್ಯಾನು.
ಇನ್ನ ಭಾಳ ಐತಮ್ಮ.
ಯಾಕಂದ್ರ ಎಪ್ಪತ್ತೇಳು ಹೇಳ ಸವಾಲ ಎಲ್ಲ ಹೇಳ್ಕೊತ ಕೂತ್ರ ಮತ್ತೆ ಇನ್ಕ ಅವ್ನ ಕೈ ಮಾಡ್ಲತ್ತಿದ್ರಲ್ಲ ಒಬ್ರು ಅಣ್ಣಗಳು, ಹಂಗಾಗಬಾರ್ದು. ನಾವು ಶಾರ್ಟ್ಕಟ್ದಾಗ ಮುಗಿಸಿ ಅವ್ರಿಗೊಂದು ಚಾನ್ಸ್ ಕೊಡೋಣ.
ಹ್ಮ್
ಯಾಕಂದ್ರ ಯಾನತ್ತಾರ ಅಗರ್ ಕೇಳ್ದವ್ರು ಗೊತ್ತೈತೇನ, ಎರಡ್ ಎರಡು ಸಂದ ಹಾಡ್ರು ಮತ್ತೆ ರೊಕ್ಕ ತಂದು ಹಾದ್ರು.
ಏನತ್ತಾರ? ಹ್ಮ್ ಹಂಗಾಗಬಾರ್ದು. ಯಾಕಂದ್ರ ತಮ್ಮ ಏನು ಮಾತಾಡಿದ್ರು ಏನು ಹಾಡಿದ್ರು ಅದು ಸತ್ಯ ಇರಬೇಕು.
ಹಾ ಯಾಕಂದ್ರ ಸತ್ತಿರ್ಬೇಕು.
ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳಿ ಗ್ರಂಥ ಲೇಖಿ ಅಂದಿನ ಹಿಡಿದು ಹಿಂದಿನ ತನ ಐತಿ.
ಹೌದೌದು.
ಯಾವ ಕಾಲಕ್ಕೂ ಮತ್ತು ನಾನು ಬಾರ್ದು.
ಏನ ಅಂದ್ರ ಅದನ್ನ ಆಸೆ ಆಗ್ತದ.
ಯಾವನಲ್ಲಿ ನಾನದು ಬರ್ತೈತ್ಲೆ ಅದು ನರಕ ಪ್ರಾಪ್ತಿ ಐತಿ.
ಹೌದು,
ಯಾವ ನೀ ಅಂತಲ್ಲ ಅವಂಗ ನಿಜ ಮುಕ್ತಿ ಐತಿ.
ನಿಜ ಮುಕ್ತಿ ಐತಿ.
ಇದಕ್ಕೆ ಬಂದಂಗ ಆಗೈತೆ ಅಂತ ಹೇಳಿ ನಾವು ಅನ್ಕೋಬಾರ್ದು, ನೀನು ಅನ್ಕೋಬಾರ್ದು.
ಹೌದೌದು.
ಹೌದಿಲ್ಲ? ಏ ಎಣಕಿ ಮಾತ ಮಳೆ ಕೆಣಕಿ ಕೇಳುತ್ತೀಯ
ಹೌದ್ ಹೌದ.
ಈಗ.